ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ನಮ್ಮ ಬೀಳಗಿಯ ಪ್ರತಿಷ್ಠಿತ ಕಲ್ಮಠದ ಹಿಂದಿನ ಪರಮಪೂಜ್ಯರಾಗಿರುವಂತಹ ಲಿಂಗೈಕ್ಯ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳವರ 52ನೆಯ ಪುಣ್ಯಾರಾಧನೆಯ ನಿಮಿತ್ತವಾಗಿ 10 ದಿನಗಳ ಕಾಲ ಪರಮಪೂಜ್ಯರ ಜೀವನ ದರ್ಶನ ಚರಿತ್ರೆಯನ್ನು ಪ್ರವಚನದ ಮೂಲಕ ಸರ್ವರಿಗೂ ತಿಳಿಸುವಂತಹ ಒಂದು ಕಾರ್ಯಕ್ರಮ. ಜೊತೆಗೆ 19ನೇ ತಾರೀಕಿನಿಂದ ಒಂದು ಯುವ ಜನತೆಗಾಗಿ ಯುವ ಮೇಳ, 20ನೇ ತಾರೀಕಿಗೆ ಮಹಿಳಾ ಸಮಾವೇಶ, 21ನೇ ತಾರೀಕಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ, 22ನೇ ತಾರೀಕಿಗೆ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮದ ಜೊತೆಗೆ 23 ಹಾಗೂ 24ನೇ ತಾರೀಕಿಗೆ ವಿಶೇಷವಾಗಿರುವಂತಹ 2 ದಿನದ ಕಾರ್ಯಕ್ರಮಗಳು ಜರುಗುತ್ತವೆ. 23ನೇ ತಾರೀಕಿನ ದಿವಸ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೀತದೆ. ಅದು ಯಾವ್ಯಾವ ಸಾಧಕರಿಗೆ ಅನ್ನುವಂಥದ್ದನ್ನು ನೋಡಿದರೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಸಾಹಿತ್ಯ, ಕೃಷಿ, ಕ್ರೀಡೆ, ಸಾಮಾಜಿಕ ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರಿಗೆ ಒಂದು ಗೌರವಿಸುವಂತಹ ಕಾರ್ಯಕ್ರಮ ನಡೆಯುತ್ತದೆ. 24ನೇ ತಾರೀಕಿನ ದಿವಸ 50 ವರ್ಷದ ದಾಂಪತ್ಯ ಪೂರೈಸಿರುವಂತಹ ದಂಪತಿಗಳಿಗೆ ಸಾರ್ಥಕ ಸುವರ್ಣ ದಾಂಪತ್ಯ ಅನ್ನುವಂತಹ ಒಂದು ವಿಶೇಷ ಗೌರವವನ್ನು ಕೊಟ್ಟು ಅಂತಹ 4ರಿಂದ 5 ಜನ ದಂಪತಿಗಳಿಗೆ ನಾವು ಪ್ರತಿ ವರ್ಷವೂ ಕೂಡ ಅವರನ್ನು ಗೌರವಿಸ್ತಾ ಬಂದಿದ್ದೇವೆ. ಅಂತಹ ಒಂದು ಗೌರವಪೂರ್ಣವಾಗಿರುವಂತಹ ಒಂದು ಕಾರ್ಯಕ್ರಮ 24ನೇ ತಾರೀಕಿಗೆ ಜರುಗುತ್ತದೆ. 23ನೇ ತಾರೀಕಿಗೆ ನಡೆಯುವಂತಹ ಸಮಾರಂಭದಲ್ಲಿ ಗದಗಿನ ಜಗದ್ಗುರು ಮಹಾಸನ್ನಿಧಿಯವರು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಹಾಗೆ ಅನೇಕ ಜನ ಮಠಾಧೀಶರು, ಉಳಿದಂತೆ ಎಲ್ಲ ಅತಿಥಿಗಳು, ನಮ್ಮ ಜಿಲ್ಲೆಯ ಅಥವಾ ಹೊರಗಿರುವಂತಹ ವಿಜಯಪುರದ ಅನೇಕ ಅತಿಥಿ ಮಹೋದಯರು ಅಂತ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಜೊತೆಗೆ 24ನೇ ತಾರೀಕಿನಂದು ನಡೆಯುವಂತಹ ಒಂದು ಕಾರ್ಯಕ್ರಮದಲ್ಲಿ ಗಿರಿಸಾಗರದ ಪರಮ ಪೂಜ್ಯರು, ಜೊತೆಗೆ ಕೆರೂರಿನ ಪರಮ ಪೂಜ್ಯರು, ಹಾಗೆ ಇನ್ನು ಅನೇಕ ಜನ ಪರಮ ಪೂಜ್ಯರು ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗುವುದರ ಮೂಲಕವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ಮೂಲಕ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಸರ್ವರೂ ಈ ಒಂದು ಸಮಾರಂಭಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಶರಣು ಶರಣಾರ್ಥಿ. ದಿನಾಂಕ 15/12/2023ರಿಂದ ಪ್ರತಿದಿನ ಸಾಯಂಕಾಲ 6 ಗಂಟೆಗೆ ಲಿಂಗೈಕ್ಯ ಪರಮ ಪೂಜ್ಯರಾಗಿರುವಂತಹ ಪೂಜ್ಯ ಶ್ರೀ ಷಟ್ಸ್ಥಲ ಬ್ರಹ್ಮ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳವರ ಜೀವನ ದರ್ಶನ ಪ್ರವಚನವನ್ನ ಈ ವರ್ಷದ ನಾವು ಮುಖ್ಯ ಕಾರ್ಯಕ್ರಮವನ್ನಾಗಿ ಮಾಡಿಕೊಂಡಿದ್ದೇವೆ. ಪ್ರತಿ ವರ್ಷವೂ ಕೂಡ ಬೇರೆ ಬೇರೆ ಮಹಾತ್ಮರ ಜೀವನ ಚರಿತ್ರೆಯನ್ನ ಹೇಳುವುದರೊಂದಿಗೆ ಎಲ್ಲ ಮಹಾತ್ಮರನ್ನ ಪರಿಚಯ ಮಾಡಿಕೊಳ್ತಕ್ಕಂಥ ಒಂದು ಕೆಲಸ ಆಗ್ತಿತ್ತು. ಈ ವರ್ಷ ನಮ್ಮದೇ ಪರಮ ಪೂಜ್ಯರಾಗಿರುವಂತಹ ಇಂದಿಗೆ ಲಿಂಗೈಕ್ಯರಾಗಿ 52 ವರ್ಷಗಳು ಕಳೆದರೂ ಸಹಿತ ಅವರನ್ನು ನಾವು ಇವತ್ತಿಗೂ ಕೂಡ ಪೂಜಿಸ್ತೇವೆ, ಆರಾಧಿಸ್ತೇವೆ, ಅವರನ್ನ ಸ್ಮರಿಸ್ತೇವೆ ಅನ್ನುವಂತಹ ನಿಟ್ಟಿನಲ್ಲಿ ಅವರ ಜೀವನದ ಚರಿತ್ರೆಯನ್ನೇ ನಾವು ಪ್ರತಿನಿತ್ಯ ಸಾಯಂಕಾಲ 6 ಗಂಟೆಗೆ ಆ ಒಂದು ಪ್ರವಚನ ಕಾರ್ಯಕ್ರಮವನ್ನ ನಾವು ಏರ್ಪಡಿಸಿದ್ದೇವೆ. ಆ ಒಂದು ಪ್ರವಚನ ಕಾರ್ಯಕ್ರಮವನ್ನ ಡೋನಿಯ ಶ್ರೀ ವೇದಮೂರ್ತಿ ಶಶಿಧರ್ ಶಾಸ್ತ್ರಿಗಳು ಆ ಒಂದು ಪ್ರವಚನವನ್ನ ನಡೆಸಿಕೊಡ್ತಾ ಇದ್ದಾರೆ. ಅವರೊಂದಿಗೆ ಕಲಾವಿದರು, ಸಂಗೀತ ಬಳಗದವರು ಎಲ್ಲರೂ ಕೂಡ ಭಾಗವಹಿಸುವುದರ ಮೂಲಕ ಕಾರ್ಯಕ್ರಮ ಅತ್ಯಂತ ವಿನೂತನವಾಗಿ ಜರುಗ್ತಾ ಇದೆ. ನಾಳೆ ಅಂದ್ರೆ 15ನೇ ತಾರೀಕಿಗೆ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಆ ಉದ್ಘಾಟನೆ ಕಾರ್ಯಕ್ರಮದೊಂದಿಗೆ ತಾವೆಲ್ಲರೂ ಕೂಡ ಸಂಪೂರ್ಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.